ಅಮ್ಮ, ಅಜ್ಜಿ ಎಲ್ಲರೂ ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ಚೆನ್ನಾಗಿವಿ. ಅಲ್ಲ ಕಣ್ ಮಗ, ಎಷ್ಟು ದಿನ ಆದ್ರೂ ಬರಬೇಡಲ್ಲ ನೀನು, ಒಂದು ಫೋನಾರು ಮಾಡಿದ್ಯಾ? ಸರಿ ಅದನ್ಕಂದ್ಬಿಡು ನೀನುವೇ.
ಅಜ್ಜಿ, ನನಗೂ ಬರೋಕೆ ಆಸೆ ತಾನೇ, ಇಲ್ಲೇ ಇರಬೇಕು ಅಂತ ಆಸೆ. ಆದರೆ ಅಪ್ಪ ಅಮ್ಮ ಎಲ್ಲ ಬೈತಿದ್ರಲ್ಲ, ಅದಕ್ಕೆ ಸುಮ್ಮನೆ ಅದೇ.
ಹ್ಞೂ, ಹೋಗ್ಲಿ ಬಿಡ್ಲ, ಆಯ್ತು. ಮೈಸೂರಲ್ಲೇ ಮನೆ ಮಾಡ್ತಾ ಇದ್ದೀರಾ?
ಹಾಂ, ಹ್ಞೂ, ಅಲ್ಲೇ ಇಬ್ಬರು ಕೆಲಸ ಮಾಡ್ಕೊಂಡಿದ್ದು.
ಸರಿ ಸರಿ, ಇನ್ಮೇಲೆ ಹೋಗ್ಬೇಡಿ, ಇಲ್ಲೇ ಇರಿ. ಮನೆ ಖಾಲಿ ಮಾಡ್ಕೊ ಬರೂರಿ.
ಅಯ್ಯೋ ಬೇಡ ಬಿಡಜ್ಜಿ, ಹ್ಞೂ ಹೋಯ್ತೀವಂತೆ.
ಏ ಇರ್ಲ, ಏನೋದಿ.
ಅಪ್ಪ ಎಲ್ಲಮ್ಮ, ನಂಗೆ ಭಯ ಆಯ್ತದೆ, ಅಪ್ಪ ಬಂದು ಏನಂದದು ಅಂತ.
ಅಯ್ಯ, ಯಾಕೆ ಏನಂದ ನಿಮ್ಮ ಅಪ್ಪ? ಅವನೇ ಹೇಳಿತಕ್ಕಲ್ಲ ನಿಮ್ಮ ಅವ್ವಂಗೆ ಫೋನ್ ಮಾಡಿ ಕರಿ ಅಂತ. ಏನೋ ಅನ್ನಕ್ಕಿಲ್ಲಕ್ಕ, ಸುಮ್ಮನಿರು. ಊಟ ಮಾಡ್ದಾ?
ಹಾಂ, ಮಾಡ್ಕೊ ಬಂದು.
ಸರಿ ಆಯ್ತು, ನೀವೆಲ್ಲ ಮಾತಾಡ್ತೀರಿ. ನನಗಂತೂ ಇವರಿಬ್ರು ಬಂದಿದ್ದು ತುಂಬಾನೇ ಖುಷಿ ಆಯಿತು. ಏನಾದರೂ ಸ್ಪೆಷಲ್ ಅಡುಗೆ ಮಾಡಿಬಿಡ್ತೀನಿ ಮಧ್ಯಾಹ್ನಕ್ಕೆ. ಕೂತ್ಕೋ ಕವಿತಾ, ಮಾಡ್ತೀನಂತೆ ನಾನು. ಪರವಾಗಿಲ್ಲ ಅತ್ತೆ, ನಾನು ಮಾಡ್ತೀನಿ. ನೀವು ಮಗ ಸೊಸೆ ಬಂದಿದ್ದಾರೆ, ಆರಾಮಾಗಿ ಕುತ್ಕೊ ಮಾತಾಡಿ. ನಾನು ಊಟಕ್ಕೆಲ್ಲ ರೆಡಿ ಮಾಡಿಬಿಡ್ತೀನಿ.
ಪರವಾಗಿಲ್ಲ ಕವಿತವ್ರೆ, ನೀವು ಆರಾಮಾಗಿರಿ. ಮದುವೆ ಹುಡುಗಿ ಯಾಕೆ ತುಂಬ ಕೆಲಸ ಮಾಡ್ತೀರಾ?
ಅಯ್ಯೋ ಹಾಗೇನಿಲ್ಲ, ನಾನು ಕೆಲಸ ಮಾಡೇ ಅಭ್ಯಾಸ. ಹ್ಞೂ ಸರಿ ಆಯಿತು, ಹೋಗವ, ಏನಾರು ಮಾಡೋಗು. ಹಾಂ ಸರಿ ಅತ್ತೆ, ಆಯಿತು. ಅಲ್ಲ ಕಣವ, ಹಿಂಗೆ ಬಟ್ಟೆ ಇಕ್ಕ ಬಂದಿದೆಯಲ್ಲ, ಅಚ್ಚುಕಟ್ಟಾಗಿ ಸೀರೆ ಉಟ್ಕೊ ಬರ್ಬೇಕು ತಾನೆ? ಈಗ ಹೊಸ್ದಾಗಿ ಮದ್ವೆ ಆಗಿ ಬಂದಿದ್ದಿ, ಅಚ್ಚುಕಟ್ಟಾಗಿ ಸೀರೆ ಉಟ್ಕೊ ಬರ್ದೇನೆ ಇದೇನು ಲಂಗ ಗಿಂಗೆಲ್ಲ ಇಕ್ಕ ಬಂದಿದ್ದಿ? ಅಯ್ಯೋ ಆತ್ ಬಿಡ್ರಿ ಅಜ್ಜಿ, ಯಾವಾಗಲೂ ಹಿಂಗೆ ಹಾಕೊಂಡು ಅಭ್ಯಾಸ, ಅದಕ್ಕೆ ಹಾಕೊಂಡ್ ಬಂದ್ಬಿಟ್ಟಿನ್ರಿ. ಅಯ್ಯೋ ನಿಮ್ಮ ಮನೆ ಇದ್ದಾಗ ಹಾಕೋಬೋದು, ಆದರೆ ಹೋದಾಗ ಬಂದಾಗಾರು ಸೀರೆ ಉಟ್ಕೋಬೇಕು ತಾನೇ ಅಚ್ಚುಕಟ್ಟಾಗಿ. ಸಮಸ್ರಿ ಅಜ್ಜಿ, ಆತ್ ಬಿಡ್ರಿ, ಇನ್ಮೇಲೆ ಸೀರೆನಾ ಉಟ್ಕೋತೀನಿ. ಸರಿ ಸರಿ, ಸೀರೆ ಗೀರೆ ಉಟ್ಕೊಂಡು ಅಚ್ಚುಕಟ್ಟಾಗಿರು. ಇವಳೆ ಆಸ ನೋಡು ಹೆಂಗೆ ಬಂದವಳೆ, ಅಚ್ಚುಕಟ್ಟಾಗಿ ಒಂದು ಸೀರೆನೂ ಉಟ್ಕೊ ಬಂದಿಲ್ಲ, ಹೆಂಗೆ ಬಂದವಳೆ. ಅಯ್ಯ, ನಮ್ಮ ಕವಿತಂಗೆ ಏನು ಕಮ್ಮಿ ಆಗಿತ್ತು ಅಂತ ಈ ಹುಡುಗಿ ಇಷ್ಟಪಟ್ಟವನು? ನಮ್ಮ ಕವಿತಂಗಿಂತ ಬೇಕಾಗಿತ್ತ ಹುಡುಗಿ ಇವನಿಗೆ? ಏನೋ ಅಷ್ಟು ಚೆನ್ನಾಗದ, ಇವಳಿಗಿಂತನೂ ಚೆನ್ನಾಗದಪ್ಪ. ಅದೇನು ನೋಡಿ ಇಷ್ಟಪಟ್ಟನೋ ಕಾಣೆ ಇವಳನ್ನ. ನನಗಂತೂ ಇವಳು ಕಂಡ್ರೇನೆ ಇಷ್ಟ ಇಲ್ಲ. ಏನು ಮಗನಿಗೋಸ್ಕರ ಕರ್ದೀವನಿ ಅಷ್ಟೇ. ಬಂದಾಗಿಂದ ಅವಳನ್ನ ಮಾತಾಡ್ಸಿಲ್ಲ ನಾನು. ಅಯ್ಯ, ಅವಳನ್ನೇನು ಮಾತಾಡ್ಸೋದು? ತಾರಿ ತ್ರಿಪುರ ಸುಂದರಿ ಅಂತ ಇವಳನ್ನ ಕಟ್ಕೊ ಹೋಗೋನೆ. ಅದು ಹೆಂಗೆ ಮಾಡ್ಕೋದಳೋ ಏನೋ. ನಮ್ಮ ಕವಿತೆ ಆಗಿದ್ರೆ ನಮ್ಮೆಲ್ಲರನ್ನೂ ಚೆನ್ನಾಗಿ ನೋಡ್ಕೊತಿದ್ಲು. ಇವಳಾಗ ಏನು ಮಾಡೋಳೋ ಏನೋ. ಇನ್ನೇನಪ್ಪ ಸಮಾಚಾರ? ಏನೋ ತಾಯಿ ನಿನ್ನ ಹೆಸರು? ನಿನ್ನ ಹೆಸರೇ ಗೊತ್ತಿಲ್ಲ ನೋಡಿ ನನಗೆ. ನನ್ನ ಹೆಸರು ಸೋನಾ. ಓ ಸೋನವಾ, ಚೆನ್ನಾಗದೆ ಚೆನ್ನಾಗದೆ ಕಣವ. ನಿನ್ನ ಹೆಸರು ಚೆನ್ನಾಗದೆ, ನೀನು ಚೆನ್ನಾಗಿದೆ. ನನ್ನ ಮೊಮ್ಮಗನಿಗೆ ಒಳ್ಳೆ ಜೋಡಿ ನೋಡು. ಅಯ್ಯ, ನಮ್ಮವ್ವ ಯಾಕೆ ಹಿಂಗೆ ಆಡಳು? ಮೊದಲೇ ಕವಿತನ ಕಂಡ್ರೊಳಗೆ ಇಷ್ಟ ಇಲ್ಲ, ಅದಕ್ಕೆ ಏಳು ಕಂಡ್ರಂಗೆ ಆಡ್ತಾಳೆ. ಇನ್ನೇನವ, ನಿಮ್ಮ ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಎಷ್ಟು ಜನ ಇದ್ದೀರಿ ನೀವು? ನಂಗೆ ಅಪ್ಪ ಇಲ್ರಿ ಅಜ್ಜಿ, ಅಮ್ಮ ಒಬ್ಳ. ಇನ್ನು ಅಣ್ಣ ತಮ್ಮ ಅಂತ ಯಾರಿಲ್ರಿ, ಒಬ್ಳು ಅಕ್ಕ ಅದಾಳ. ಯಾವ್ರವ ನೀನು? ನೀನೇ ಒಂಥರ ಮಾತಾಡ್ತೀಯಲ್ಲ.
ಅಜ್ಜಿ, ಅವರು ಹುಬ್ಳಿ ಸೈಡವರು, ಅದಕ್ಕೆ ಹೊಸಿ ಎಲ್ಲನೂ ಮಿಕ್ಸ್ ಮಾಡಿ ಮಾಡಿ ಮಾತಾಡ್ತಾಳೆ.
ಹ್ಞೂ ಇರ್ಲಿ ಬಿಡವ, ಆಯ್ತು. ಅಡುಗೆ ಗಿಡ್ಗೆ ಎಲ್ಲ ಚೆನ್ನಾಗಿ ಮಾಡ್ತೀಯಲ್ವವ? ಹ್ಞೂ ರೀ ಅಜ್ಜಿ, ಅಡುಗೆ ಎಲ್ಲ ಮಾಡಕ್ಕೆ ಬರ್ತೈತಿ. ಸರಿ ಸರಿ, ಅಡುಗೆ ಮನೆ ಕೆಲಸ ಎಲ್ಲ ಮಾಡಿದ್ರೆ ಸಾಕು. ಇನ್ನೇನು ನನ್ನ ಮಗಳು ನಿನ್ನ ಹೊರಗಡೆ ದುಡಿಯಕ್ಕೆ ಕಳಿಸ್ತಿದ್ಲ? ಅಚ್ಚುಕಟ್ಟಾಗಿ ಮನೇಲಿ ಮನೆ ಭಂಗ ಮಾಡ್ಕೋದ್ರೆ ಸಾಕು. ಆತ್ರಿ ಅಜ್ಜಿ, ನೀವೇನು ಚಿಂತೆ ಮಾಡಬೇಡ್ರಿ, ನಾ ಎಲ್ಲ ಮಾಡ್ತೀನಿ ರೀ. ಅತ್ತಿ ಮಾವ ಹೆಂಗೆ ಹೇಳ್ತಾರ ಹಂಗ ಇರ್ತೀನಿ ರೀ. <laughs> ಆಯ್ತವ. ನೋಡ್ದ ಪಾರ್ವತಿ, ನಿನ್ ಸೊಸೆ ಹೆಂಗೆ ಹೇಳಿದ್ಲು ಅಂತ? ಮತ್ತೆ ಮಾವ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತೀನಿ ಅಂತಾಳೆ. ಇದಕ್ಕಿಂತ ಸೊಸೆ ಬೇಕಾ ನಿಂಗೆ? ಎಲ್ಲಿ ಹುಡುಕಿದ್ರು ಇಂಥ ಚಿಂದಂತ ಸೊಸೆ ಸಿಗ್ತಿದ್ದಿಲ್ಲ ನಿನ್ಗೆ. ಆ ಬಾಯಿ ಮುಚ್ಕೊ ಕುತ್ಕವ, ನೀನು ಜಾಸ್ತಿ ಮಾತಾಡ್ಬೇಡ. ಸೋನಾ ಹೋಗು, ಕವಿತಾ ಅಡುಗೆ ಮಾಡ್ತಾಳೆ, ಪಾಪ ಒಬ್ಳೆ ಮಾಡ್ತಾಳೆ, ಹೋಗೊಂಚೂರು ಹೆಲ್ಪ್ ಮಾಡ್ಕೊಡೋಗಳಿಗೆ. ಹಾಂ ಆತ್ರಿ ಅತ್ತೆ, ನಾನು ಅವ್ರು ಕೂಡ ಅಡುಗೆ ಮಾಡ್ತೀನಿ ರೀ. ಆಮೇಲೆ ಹಿಂಗೆ ಇರಬೇಡ, ಮದ್ವೆ ಆದ್ಮೇಲೆ ಹೊಸ್ದಾಗಿ ಬಂದಿದ್ದಿ, ಅವ್ರು ಇವರು ನೋಡಕ್ ಬರ್ತಾ ಇರ್ತಾರೆ ನಿನ್ ಸೊಸೆ ಹೆಂಗಿದ್ದಾಳು ಅಂತ. ಹಿಂಗೆ ಮಿಡ್ಡಿ ಗಿಡ್ಡಿ ಎಲ್ಲ ಇಕ್ಕ ನಿಂತ್ಕೋಬೇಡ, ಹೋಗಿ ಅಚ್ಕಟ್ಟಾಗಿ ಸೀರೆ ಉಟ್ಕೋ. ಹಾಂ ಹ್ಞೂ ಆತ್ರಿ ಆತ್ರಿ ಅತ್ತಾರ, ಸೀರೆನ ಉಡ್ತೀನಿ. ಹ್ಞೂ ಹ್ಞೂ ಸರಿ ಆಯ್ತು, ಹೋಗು ಅಡುಗೆ ಮನೇಲಿ ಅದೇನು ನೋಡೋಗು, ಅವಳು ಒಬ್ಳೆ ಮಾಡ್ತಾಳೆ. ಹಾಂ ರೀ ಅತ್ತೆ. ಇನ್ನೆಲ್ಲ ಸತೀಶ, ಅವತ್ತು ನಮಗೂ ಹೇಳ್ದಂಗೆ ಮನೆ ಬಿಟ್ಟು ಹೋದೆ. ಹೋಗ್ಲಿ ಬಿಡು, ಹಳೆದೆಲ್ಲ ಮಾತಾಡೋದು ಬೇಡ. ಚೆನ್ನಾಗಿದ್ದಿ ತಾನೇ?
ಹ್ಞೂ ಅಮ್ಮ, ಚೆನ್ನಾಗಿವ್ನಿ.
ಹಂಗಪ್ಪ, ನೀನು ಚೆನ್ನಾಗಿದ್ರೆ ಸಾಕು, ನಮ್ದು ಹೆಂಗಾರು ಆಗ್ಲಿ, ನೀನು ಖುಷಿಯಾಗಿದೆಯಲ್ಲ ಸಾಕು ಬಿಡು. ಕವಿತನೇ ಮದುವೆ ಆಗಿದ್ರೆ ಕವಿತಾ ನಮ್ಮನೆ ಸೊಸೆ ಆಯ್ತಿದ್ಲು, ಈಗ ಬೇರೆ ಮನೆಗೆ ಮದುವೆ ಮಾಡಿ ಕಳಿಸ್ತಾವೆ. ಅದನ್ನೇ ಏನಾರಿ ಮಾತಾಡಿನೇ ಕವಿತಾ ಕವಿತಾ ಅನ್ಕೊಂಡು ಅವ್ನ ಮದುವೆ ಆಗೋ ಆಯ್ತು, ಅವಳ ಮದುವೆನೂ ಫಿಕ್ಸ್ ಆಯ್ತು, ಇನ್ನೇನು ನೀನು ಅದನ್ನೇ ಮಾತಾಡುವೆ ಆಗಿರೋದ್ನೇ.
ಏ ಬುಡಮ್ಮ, ಹೆಂಗೋ ಕವಿತಾನು ಒಳ್ಳೆ ಮನೆಗೆ ಸೇರ್ತಾವಳೆ ಅಂದಲ್ಲ, ಬೆಂಗಳೂರು ಹುಡುಗ ಅಂದಲ್ಲ.
ಹ್ಞೂ ಕಣಪ್ಪ, ನಮ್ಗಿಂತನೂ ಚೆನ್ನಾಗಿ ನೋಡ್ಕೋತಾರೆ ಅವಳನ್ನ. ಏನು ಬೇಕಾದಂಗೆ ಆಸ್ತಿ ಬದುಕಟ್ಟಾದೆ, ಮನೆಯವರೆಲ್ಲ ಭಾರಿ ಒಳ್ಳೆಯವರು, ಏನು ತೊಂದರೆ ಇಲ್ಲ, ಒಳ್ಳೆ ಮನೆಗೆ ಸೇರ್ತಾವಳು ಬಿಡು. ಹೋಗು, ಕೈ ಕಾಲು ಗೀ ಮಕ್ಕಳು ತೊಳ್ಕೋಗು, ಊಟ ಮಾಡುವಂತೆ. ಹೋಗು, ಬಟ್ಟೆ ಬದಲಾಯಿಸು, ಸ್ನಾನ ಮಾಡಂಗಿದ್ರೆ ನೀರವೇ ಉರಿ ಹಾಕಿವ್ನಿ, ಸ್ನಾನ ಮಾಡಂಗಿದ್ರೆ ಮಾಡೋಗು.
ಏ ಬೇಡ ಬಿಡು, ಅಪ್ಪ ಬರೋದು ಎಷ್ಟೊತ್ತಿಗೆ?
ಅಪ್ಪ ಕೆಲ್ಸಕ್ಕೆ ಹೋಗೋನೆ, ಸಂದಿಕೆ ಬರೋದು.
ಹ್ಞೂ ಸರಿ ಸರಿ ಆಯಿತು.
ಯಾಕಣ್ಣೆ, ಹೆಣ್ಣು ಇವಾಗ ತಾನೇ ಮನೆಗೆ ಬಂದದೆ, ಆಲೆ ಅಡುಗೆ ಮನೆಗೆ ಕಳ್ಸಿದ್ಯಲ್ಲ, ಯಾಕೆ ಮಾಡಿದ್ರೇನು? ಈಗ ತಾನೇ ಮನೆಗೆ ಬಂದವಳು, ದಿನ ಇರ್ಲಿ ಬಿಡು, ನಾಳೆ ಅಡುಗೆ ಮನೆಗೆ ಕಳ್ಸಿದಿಲ್ಲ ಅಡುಗೆ ಮಾಡೋಗು ಅಂತ. ಮಾಡಿದ್ರೆ ನಾಲ್ಕವ ಮನೆ ಸೊಸೆ ತಾನೇ, ಯಾಕಂಗ ಅಡಿ ಅವಳ ಅವಳು ಅಂತ ಸುಮ್ ಕೂತ್ಕೋ. ಇಲ್ಲ ನಿನ್ನಂಗಡ ನಾವೇನನ್ ಬಂದ ತಕ್ಷಣ ಮಾತಾಡಿಸ್ತಾ ನೀನು, ಯಾಕ ಎಣ್ಕಂಡ್ರೆ ಆಯ್ಕಿವ ನಿನ್ಗೆ? ಅಯ್ಯ ನಾನೇನು ಮಾಡ್ದೆ, ಅವಳು ಕಂಡ್ರೆ ಆಯ್ಕಿಲ್ಲ ಅಂದ ನಾನು. ಹೋಗು ಅಡುಗೆ ಗಿಡ್ಗೆ ಮಾಡೋಗ ಹೆಣ್ಣು ಒಂದೇ ಮಾಡ್ತದೆ ಅಂದೆ. ಹ್ಞೂ ಸರಿ ಬಿಡು, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ, ನಿಂಗೆ ಗೊತ್ತಾಯ್ಕಿಲ್ಲ ಸುಮ್ಮನಿರು. ಇಲ್ಲ ಎಲ್ಲ ಇವಳಿಗೆ ಗೊತ್ತು, ಸುಮ್ಮನಿರಿ ಆಯಿತು. ಈಗಲೂ ಮನೆಯವ್ರು ಫೋನ್ ಮಾಡಿದ್ರು. ಏನಂತೆ? ಅದೇ ಕಣದ್ಕೆ ಅವತ್ತು ಬಟ್ಟೆ ತೆಗಿಯಕ್ಕೆ ಹೋಗಕ್ಕಾಗ್ನಿವಲ್ಲ, ಅದಕ್ಕೆ ನಾಳೆಗೆ ಬಂದ್ಬಿಡಿ ಅಂದರು. ಹ್ಞೂ ಸರಿ ಸರಿ ಆಯಿತು ಬಿಡು. ಮತ್ತೆ ಹೋಗ್ಬೇಕಿತ್ತು ಪಾಪ, ಯಾರೋ ಅವ್ರ ಕಡೆ ತೀರೋದ್ರು ಅಂತ ಬೇಡ ಬಿಡಿ ಇನ್ನೊಂದ್ಸಲ ಹೋಗದ ಅಂದ್ರಲ್ಲ, ಅದಕ್ಕೆ ನಾಳೆಗೆ ಹೋಗದ ಬನ್ನಿ ಅಂತಂದ್ರು. ಹ್ಞೂ ಆಯಿತು ಬಿಡು, ನಾಳೆಗೆ ಹೋಗುರಂತೆ. ಕವಿತಾ ಅವರೇ. ಹಾಂ ಹೇಳಿ ಸೋನಾ ಅವರೇ, ಏನಾದರೂ ಬೇಕಿತ್ತಾ? ಇಲ್ರಿ, ಏನು ಬೇಡ. ನೀವು ಅಡುಗೆ ಮಾಡ್ತಿದ್ದೀರಲ್ಲ, ನಿಮ್ಗೆ ಏನಾದರೂ ಹೆಲ್ಪ್ ಮಾಡೋಣ ಅಂತ ಬಂದೀನ್ರಿ. ಏನು ಅಡುಗೆ ಮಾಡ್ತಿದ್ದೀರಿ? ಏನಾದರೂ ಮಾಡ್ಕೊಡ್ಲಾ? ಅಯ್ಯೋ ಏನು ಬೇಡ, ಇವಾಗ ತಾನೇ ಮನೆಗೆ ಬಂದಿದ್ದೀರಾ, ಆರಾಮಾಗಿರಿ, ನಾನು ಮಾಡ್ತೀನಿ. ಪರವಾಗಿಲ್ರಿ, ನನಗೆಲ್ಲ ಅಭ್ಯಾಸ ಐತಿ. ನನಗೂ ಅಷ್ಟ ಅಡುಗೆ ಮಾಡೋದಂದ್ರ ಭಾಳ ಇಷ್ಟ ರೀ. ಹೌದಾ? ನಿಮ್ಮ ಬಗ್ಗೆ ಸರ್ ಹೇಳ್ತಿದ್ರು ರೀ, ನೀವು ಭಾಳ ಒಳ್ಳೆಯವ್ರದಿರಿ ಅಂತ. ನಾವಿಬ್ರು ಲವ್ ಮಾಡ್ತಿದ್ದೀವಿ ಅಂತ ಗೊತ್ತಾದ್ಮೇಲೆ ನಿಮ್ಗೆ ಎಂಗೇಜ್ಮೆಂಟ್ ಆಗಿದ್ರು ನಿಮಗೆ ಪ್ರೀತಿ ಸಿಗ್ಬೇಕು ಅಂತ ಅವ್ರನ್ನ ಕಳ್ಸ್ಕೊಟ್ರಲ್ಲ, ನಿಜವಾಗ್ಲೂ ನಿಮ್ಗೆ ಒಳ್ಳೆ ಮನ್ಸೈತಿ. ಅದಕ್ಕ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನ್ರಿ, ಒಳ್ಳೆ ಮನೆಗೆ ಸಸಿಯಾಗಿ ಹೊಂಟಿರಂತ ಕೇಳಿ ಭಾಳ ಖುಷಿ ಆಯ್ತು ನೋಡ್ರಿ ನಂಗೆ. ಅಯ್ಯೋ ಬಿಡಿ, ಎಲ್ಲ ಹಣೆ ಬರ್ದಲ್ಲಿ ಹೆಂಗೆ ಬರ್ದಿರ್ತೋ ಹಾಗೆ ಅಲ್ವಾ ಆಗೋದು. ಈ ಮನೆಯವರು ಅಷ್ಟೇ ತುಂಬ ಒಳ್ಳೆಯವರು, ಅತ್ತೆ ಮಾವ ಎಲ್ಲರೂ ತುಂಬಾ ಒಳ್ಳೆಯವರು, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ. ಮದುವೆ ಮುಗಿಸ್ಕೊಂಡು ಹೋಗ್ಬಿಡ್ಬೇಡಿ, ನೀವು ಇಲ್ಲೇ ಇರಿ, ಇನ್ಮೇಲೆ ಇದೇ ನಿಮ್ಮ ಮನೆ. ಮೇಲೆ ಸತೀಶ್ ಅವ್ರ ಅಕ್ಕಂದಿರು, ಅವ್ರ ತಂಗಿ ಎಲ್ಲರೂ ಅಷ್ಟೇ ತುಂಬಾ ಒಳ್ಳೆಯವರು. ನೀವು ತುಂಬಿದ ಮನೆಗೆ ಸೇರಿದ್ದೀರಾ, ನಿಮಗೂ ಅಷ್ಟೇ ಒಳ್ಳೆ ಮನೆಯೇ ಸಿಕ್ಕಿದೆ, ಏನು ತೊಂದರೆ ಇಲ್ಲ, ಎಲ್ಲರೂ ತುಂಬಾ ಒಳ್ಳೆಯವರು. ಎಲ್ಲರ ಜೊತೆ ಅಡ್ಜಸ್ಟ್ ಮಾಡಿಕೊಂಡು ಚೆನ್ನಾಗಿದ್ರೆ ಏನೂ ಇಲ್ಲ, ಆರಾಮಾಗಿ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿರ್ಬೋದು. ಹ್ಞೂ ರೀ, ನನಗೂ ಅಷ್ಟ.
ನಾನು ಬೇಗನೆ ಹೊರಗಡೆ ದುಡಿಯೋಕೆ ಶುರು ಮಾಡ್ದೇನ್ರಿ. ನನಗೂ ತುಂಬಿದ ಸಂಸಾರದಲ್ಲಿ ಇರಬೇಕು ಅಂತ ಆಸೆ ರೀ. ಒಳ್ಳೇದೇ ಆತ್ ಬಿಡಿ. ನನಗೂ ಎಲ್ಲರನ್ನ ನೋಡಿ ಭಾಳ ಖುಷಿ ಆತ್ರಿ. ನೀವು ಅಷ್ಟೇ ಒಳ್ಳೆ ಫ್ರೆಂಡ್ ಅದಿರಿ. <laughs> ಹೌದು, ಇನ್ಮೇಲೆ ನಾನು ನಿಮ್ಮ ಫ್ರೆಂಡೇ. ಮನೇಲಿ ಆರಾಮಾಗಿರ್ಬೋದು ನೀವು. ಏನಿಲ್ಲ, ನಿಮ್ಮನ್ನ ಹೊರಗಡೆ ಹೋಗಿ ದುಡಿ ಅಂತ ಅನ್ನಲ್ಲ. ಮನೆ ಕೆಲಸ ಮಾಡಿಕೊಂಡು ಅವ್ರಿಗೆ ಒಳ್ಳೆ ಅಡುಗೆ ಮಾಡಿಕೊಟ್ರೆ ಅಷ್ಟೇ ಸಾಕು. ಮಾವನ್ಗಂತೂ ಒಳ್ಳೆ ಅಡುಗೆ ನೀವು ಮಾಡಿಕೊಟ್ರೆ ಅಷ್ಟೇ ಸಾಕು, ನನ್ನ ಸೊಸೆ ಅಂತ ಹೊಗಳ್ತಾರೆ ನಿಮ್ಮನ್ನ. ಮಾವನ್ಗೆ ಒಳ್ಳೆ ಅಡುಗೆ ಆಗಬೇಕು, ಇನ್ನು ಅತ್ತೆಗೆ ಮನೆಯೆಲ್ಲ ನೀಟಾಗಿ ಕ್ಲೀನಾಗಿ ಇಟ್ಕೋಬೇಕು ಅಷ್ಟೇ. ಹೌದೇನ್ರಿ? ಒಳ್ಳೇದಾತ್ ಬಿಡಿ. ನಾನು ಹಾಗೆ ಮಾಡ್ತೀನಿ ರೀ. ನನಗೂ ಚಲೋ ಅಡುಗೆ ಮಾಡಕ್ಕೆ ಬರ್ತೈತಿ. ಹ್ಞೂ, ಒಳ್ಳೇದಾಯ್ತು. ಹಾಗಾದರೆ ಇವತ್ತು ಮೊದಲನೇ ಸಲ ಬಂದಿದ್ದೀರಾ, ನೀವೇನಾದರೂ ಅಡುಗೆ ಮಾಡಿ ಸ್ವೀಟ್ ಮಾಡಿಬಿಡಿ. ನಿಮ್ಮ ಕೈ ಯಾರನ್ನ ಅಡುಗೆ ಮಾಡಿ ಬಡಿಸಿ, ಇನ್ನೂ ಎಲ್ಲರೂ ಖುಷಿ ಪಡ್ತಾರೆ. ನಾನು ನಿಮ್ಗೇನಾದರೂ ಹೆಲ್ಪ್ ಮಾಡ್ತೀನಿ. ಹಾಂ, ಸರಿ ರೀ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.